ನಮಸ್ಕಾರ. ಒಬ್ಬ ಮಹಾನ್ ಸಂಗೀತಗಾರ ಇದ್ದ. ಆತನ ಸಂಗೀತಕ್ಕೆ ಬಹಳಷ್ಟು ಜನರು ಮರಳಾಗಿದ್ರು. ಆದರೆ ಆತ ಎಲ್ಲಿ ಸ್ಥಿರವಾಗಿ ಇರ್ತಿರ್ಲಿಲ್ಲ. ಆತನಿಗೊಂದು ಮನೇನೂ ಇರಲಿಲ್ಲ, ಆತನಿಗೊಂದು ಊರೂ ಇರಲಿಲ್ಲ. ಇವತ್ತಿಲ್ಲಿರ್ತದ, ನಾಳೆ ಅಲ್ಲಿರ್ತಿತ್ತ, ನಾಳೆ ಮತ್ತೆಲ್ಲಿ ಹೋಗ್ತಿತ್ತ. ಈ ರೀತಿಯಾಗಿ ಆ ಸಂಗೀತಗಾರ ಒಂದು ಕಡೆ ನೆಲೆ ನಿಲ್ಲದೆ ನಿರಂತರ ಸಾಗ್ತಾ ಇರ್ತಿದ್ದ. ಒಂದಿನ ರಾಜನ ಆಸ್ಥಾನಕ್ಕೆ ಹೋಗಿ ತಲುಪಿದ್ದ. ಅಲ್ಲಿ ತನ್ನ ಗಾನ ಗಂಧರ್ವದ ಹೊಳೆಯನ್ನೇ ಹರಿಸ್ತಾ ಇದ್ದ. ಎಲ್ಲರೂ ಮಂತ್ರಮುಗ್ಧರಾಗಿ ಕೇಳ್ಕೋಂತ ಕುಂತಿದ್ರು. ಯಾರಿಗೂ ಪ್ರಜ್ಞೆ ಇಲ್ಲ, ಅರಿವಿಲ್ಲ. ಆ ಗಾನ ಸುದೆಯಲ್ಲಿ ಮುಳುಗೋಗ್ಬಿಟ್ಟಾರ, ಅಷ್ಟು ಮೈ ಮತ್ತು ಬಿಟ್ಟಾರ. ಆ ಗಾಯಕ ತನ್ನ ಹಾಡುಗಾರಿಕೆಯನ್ನ ಮುಗಿಸ್ತಾನೆ. ಮುಗಿಸಿ ನಿಂತಾಗ ಧೋ ಎಂದು ಸುರಿದ ಮಳೆಯಂತೆ ಸಂಗೀತ ಸುರಿದಿರ್ತದ. ಎಲ್ಲ ಕಡೆಗೆ ಹೊಸತನ ನಳನಳಿಸುವಂತೆ ಎಲ್ಲರ ಮನಸ್ಸು ಕೂಡ ಆ ಆಹ್ಲಾದದಲ್ಲಿ ಕೇದಾಡ್ತಿರ್ತದ. ಸಂಗೀತಗಾರ ನಿಂತ ಆತನ ಹಾಡುಗಾರಿಕೆ ನಿಂತ ನಂತರ ಆ ಗಾಯಕನಿಗೆ, ಸಂಗೀತಗಾರನಿಗೆ ರಾಜ ಹೇಳ್ತಾನ, ಈಗ ನಾನು ನಿನಗೆ ಏನೇ ಪ್ರಶಸ್ತಿ ಕೊಟ್ರು ಇದು ಕಡಿಮೆ, ನಾಳೆ ನನ್ನ ಆಸ್ಥಾನಪ್ಪ ನೀನು, ಎಲ್ಲರ ಮಧ್ಯದಲ್ಲಿ ನಿನ್ನನ್ನು ನಾನು ಗೌರವಿಸ್ಬೇಕಂತ ನನ್ನ ಮನಸ್ಸಾಗ ಅಂತ ಹೇಳಿ ಕಳಿಸ್ತಾನೆ. ಮತ್ತ ಮರುದಿನ ಮುಂಜಾನೆ ಆಗ್ತದ. ರಾಜ ಆಸ್ಥಾನ ಮಧ್ಯಾಹ್ನ ಶುರುವಾಗ್ತದ. ರಾಜನ ಆಸ್ಥಾನದಲ್ಲಿ ಎಲ್ಲರೂ ಸಭಾಸದರು ಬಂದು ಕುತ್ಕೊಂಡಾರ, ಮಂತ್ರಿಗಳು ಬಂದು ಕುತ್ಕೊಂಡಾರ, ಊರಿನ ಪ್ರಮುಖರು ಬಂದು ಕುತ್ಕೊಂಡಾರ, ನಾಡಿನ ಪ್ರಮುಖರನ್ನ ಕರೆಸ್ಯಾರ. ಕರೆಸಿ ಎಲ್ಲರೂ ಒಂದಾಗಿ ಅಲ್ಲಿ ಕುತ್ಕೊಂಡಾರ. ಆದರೆ ಆ ಸಂಗೀತಗಾರನ ಸುಳಿವೇ ಇಲ್ಲ. ಸಂಗೀತಗಾರ ಆ ಗಾಯಕ ಈಗ ಬರ್ಬೋದು ಆಗ ಬರ್ಬೋದು ಅಂತಂತಾರ. ಸಾಯಂಕಾಲ ಆಗ್ತದ, ಆದ್ರೂ ಕೂಡ ಅವನ ಆ ಗಾಯಕ ಆಸ್ಥಾನದ ಹತ್ರ ಬಂದೇ ಇಲ್ಲ.
ಮತ್ತೆ ರಾಜ ಭಟರನ್ನ ಕಳಿಸ್ತಾನ, ಹೋಗಿ ಸಂಗೀತಗಾರ ಎಲ್ಲರ ಗಾಯಕರೆಲ್ಲ ಗೌರವಪೂರ್ವಕವಾಗಿ ಅವರನ್ನ ರಾಜಸಭೆಗೆ ಕರ್ಕೊಂಡ್ ಬರ್ರಿ. ಭಟರೆಲ್ಲ ಹುಡುಕ್ತಾರ. ಹುಡುಕಿದ ನಂತರ ರಾತ್ರಿ ಸಂಗೀತಗಾರ ಭಟರ ಕೈಗೆ ಸಿಗ್ತ. ಸಾಯಂಕಾಲ ಸೂರ್ಯಾಸ್ತ ಆಗುವ ಸಂದರ್ಭದಲ್ಲಿ ಆ ಗಾಯಕ ನದಿಯ ದಂಡೆ ಮೇಲೆ ಹೋಗಿ ಕೂತ್ಕೊಂಡನ. ಹರಿಯುವ ನದಿಯನ್ನ ನೋಡ್ತಾ ಇದ್ದಾನೆ. ಸೂರ್ಯ ಆಗಸದಲ್ಲಿ ಅಸ್ತಂಗತನಾಗ್ತಾ ಇದ್ದಾನೆ. ಹಕ್ಕಿಗಳ ಕಲರವ ಆತನಿಗೆ ಒಂದು ಒಳ್ಳೆ ಪ್ರೇರಣೆ ನೀಡಿದೆ. ತಂಗಾಳಿ ಆತನನ್ನ ಸುತ್ತುವರೆದದ. ಸಂಗೀತಗಾರ ಆ ದೃಶ್ಯ ಕಂಡು ಮೈಮರೆತು ಹಾಡಲು ಶುರು ಮಾಡ್ಕೊಂತ ಕುಂತ್ಬಿಟ್ಟದ. ಮಧ್ಯರಾತ್ರಿ ಆಗ್ಯದ. ತನ್ನ ಹಾಡುಗಾರಿಕೆಯಲ್ಲಿ ಆತ ಮುಳುಗಿ ಹೋಗ್ಬಿಟ್ಟನ, ಮುಳುಗಿ ಹೋಗ್ಬಿಟ್ಟನ, ಮುಳುಗಿ ಹೋಗ್ಬಿಟ್ಟನ. ಯಾವುದೇ ಪ್ರಜ್ಞೆ ಇಲ್ಲ. ರಾಜ ಭಟರು ಬಂದು ಕೂಡ ನೋಡ್ತಾರ. ನೋಡಿದ ತಕ್ಷಣ ಅವರು ಆ ಗಾನ ಸುದೆಯಲ್ಲಿ ಮೈಮತ್ತು ಅಲ್ಲೇ ಸ್ತಬ್ಧರಾಗಿರ್ತಾರ. ಅಲ್ಲೇ ಆ ಕರ್ಕೊಂಡು ಹೋಗ್ಬೇಕನ್ನೋದು ಕೂಡ ಅವ್ರಿಗೆ ಮರೆತು ಹೋಗ್ತದ. ಆ ಗಾನ ಸುದೆಯಲ್ಲಿ, ಬೆಳಗಾದ ತಂಪಲ್ಲಿ, ನದಿಯ ಮೇಲಿನ ತಂಗಾಳಿಯಲ್ಲಿ ಅಲ್ಲಿ ಅವರು ಸ್ತಬ್ಧ ಆಗ್ತಾರೆ. ಬೆಳಗಾಗ್ತದ, ರವಿ ಉದಯಿಸಿ ಬರ್ತಾನೆ. ಸಂಗೀತಗಾರ ಸಂತೃಪ್ತಿ ಭಾವದಿಂದ ತುಂಬಿ ತುಳುಕ್ತಾ ಇದ್ದಾನೆ. ಆತನು ಸಮಾಧಿಯಲ್ಲಿ ಮಿಂದಿದ್ದಾನೆ. ಆತನಿಗೆ ಆ ಬಹಳಷ್ಟು ಆನಂದ ಆಗ್ಯದ. ಆ ಆನಂದದಲ್ಲಿ ಆತನು ಮೈ ಮತ್ಬಿಟ್ಟ. ಆ ರಾಜ ಭಟ್ರು ಆತನ ಆ ಗಾಯನ ನಿಲ್ಲಿಸಿದಾಗ ಆತನನ್ನು ಎಚ್ಚರ ಮಾಡ್ತಾರೆ. ಎಚ್ಚರ ಮಾಡಿ, ಹಿಂಗ ರಾಜ ನಿಮ್ದಾಗಿ ನಿನ್ನೆನೆ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡು ಕಾಯಕತನ, ಬರ್ಬೇಕು ನೀವು ಆ ಸ್ಥಾನಕ್ಕಂತ. ಹಾಗೆ ಸಂಗೀತಗಾರ ಹೇಳ್ತಾನೆ, ನನಗ್ ಸಿಗ್ಬೇಕಾದ ಸನ್ಮಾನ ಭಗವಂತ ಇಲ್ಲಿ ನಾನು ಕೊಟ್ಕೊಟ್ಟ. ನಿಮ್ಮ ಸನ್ಮಾನ ಈ ದೇಹಕ್ಕೆ ಹೊರ್ತು ಮನಸ್ಸಿಗಲ್ಲ. ನನಗ್ ಸಿಗ್ಬೇಕಾದ ಸನ್ಮಾನ ಆ ಮಾನಸಿಕವಾದ ನೆಮ್ಮದಿ, ಆ ದೈವತ್ವ ನನ್ಗೆ ಈಗಾಗಲೇ ಸಿಕ್ಬಿಟ್ಟದ. ಮತ್ಯಾವ ಸನ್ಮಾನವೂ ನನಗೆ ಬೇಡ. ನಿಮ್ಮ ರಾಜರಿಗೆ ನನ್ನ ಕಡೆಗೆ ಧನ್ಯವಾದ ಧನ್ಯವಾದಗಳನ್ನು ತಿಳಿಸಿ ಅಂತೇಳಿ ಆ ಸಂಗೀತಗಾರ ಆಸ್ಥಾನಕ್ಕೆ ಹೋಗೋದನ್ನು ನಿರಾಕರಿಸ್ತಾನೆ. ಸಂಗೀತಗಾರನಿಗೆ ಆ ದಿವ್ಯ ದರ್ಶನ, ದೈವತ್ವದ ದರ್ಶನ ಆಗ್ಲಿಕ್ಕೆ ಕಾರಣ ಆ ನ ಹರಿಯುವ ನದಿ.
ಹರಿಯುವ ನದಿಯನ್ನು ನೋಡ್ತಾ ಇದ್ದಾನೆ. ನೀರು ಹರಿತಾ ಇದೆ, ಹರಿತಾ ಇದೆ, ಹರಿತಾ ಇದೆ. ಪ್ರತಿ ಕ್ಷಣವೂ ಪ್ರತಿ ಗಳಿಗೆಯೂ ಅಲ್ಲಿ ಬದಲಾವಣೆ ಇದೆ, ಚಲನೆ ಇದೆ, ಅಸ್ಥಿರತೆ ಇದೆ, ಹೊಸತನವಿದೆ. ಅದನ್ನು ಕಂಡು ಆತನಿಗೆ ಒಂದು ಸತ್ಯ ತಿಳಿತದೆ. ಈ ಜಗತ್ತಿನ ಒಂದು ಸತ್ಯ ಆತ ಅರಿತುಕೊಳ್ತಾನೆ. ಈ ಜಗದಲ್ಲಿ ಯಾವುದೂ ಸ್ಥಿರವಲ್ಲ, ಎಲ್ಲವೂ ಕ್ಷಣ ಕ್ಷಣಕ್ಕೂ ಬದಲಾವಣೆಗೆ ಒಳಗಾಗ್ತದೆ, ಎಲ್ಲವೂ ಕ್ಷಣ ಕ್ಷಣಕ್ಕೂ ಹರಿತಾ ಸಾಗ್ತಾ ಇದೆ ಈ ನದಿಯಂತೆ. ಇಲ್ಲಿ ಹರಿಯುವುದೇ ಜೀವನ. ಎಲ್ಲವೂ ಕೂಡ ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಸಾಗ್ತಾ ಇದೆ. ಸ್ಥಿರವೆನ್ನುವುದು ಭ್ರಮೆ, ಚಲನೆ ಎನ್ನುವುದು ಸತ್ಯ. ಆ ಚಲನೆಯ ಮಧ್ಯದಲ್ಲಿಯೂ ಕೂಡ ಒಂದು ಸ್ಥಿರವಿದೆ ಅನ್ನುವ ಅರಿವು ಆತನಿಗೆ ಆಗ್ತದೆ. ಹರಿಯುವ ನದಿಯು ನದಿಯ ಮಧ್ಯದಲ್ಲಿ ಆ ನದಿಯ ಪಾತ್ರ ಏನಿದೆಯಲ್ಲ, ಹರಿಲಿಕ್ಕೆ ದಾರಿ ಮಾಡಿಕೊಡತಕ್ಕಂಥ ಭೂಮಿ ಏನಿದೆ ಅದು ಸ್ಥಿರವಾಗ್ಯದ, ಅದು ಆಧಾರ. ಜಗತ್ತಿಗೆ ಭಗವಂತ ಭೂಮಿಯಂತೆ ಆಧಾರವಾಗಿದ್ದಾನೆ. ನದಿಯಂತೆ ಎಲ್ಲವೂ ಇಲ್ಲಿ ಸಾಗ್ತಾ ಇದೆ ನಮ್ಮ ನಿಮ್ಮ ಜೀವನವೆಲ್ಲ ಅನ್ನುವ ಸತ್ಯ ಅರಿವಾಗಿ ಆತ ಸಮಾಧಿಯನ್ನು ಪಡ್ಕೊಂಡಿದ್ದ. ಧನ್ಯವಾದಗಳು.